ಆತ್ಮೀಯ ವೀಕ್ಷಕರೇ, ಮಾರ್ಚ್ 13ರಂದು ಉದ್ಘಾಟನೆಗೊಂಡಂಥ ಶ್ರೀ ಭಟ್ಟವಿನಾಯಕ ಟವರ್, ಆ ಕಟ್ಟಡದಲ್ಲಿ ಅದೇ ದಿನ ಮಾರ್ಚ್ 13ರಂದು ಉದ್ಘಾಟನೆಗೊಂಡಂಥ ದುರ್ಗಾ ಗ್ರ್ಯಾಂಡ್ ಹೋಟೆಲಿಗೆ ತಾವೆಲ್ಲರೂ ಬನ್ನಿ, ರುಚಿಕರವಾದಂಥ ತಿಂಡಿ ತಿನಿಸುಗಳನ್ನು ತಿನ್ನಿ. ಬನ್ನಿ, ಆ ಹೋಟೆಲ್ ಹೇಗಿದೆ ಎನ್ನುವುದನ್ನು ನೋಡ್ಕೊಂಡು ಬರೋಣ. ಅದೇ ರೀತಿ ಶೇಖರ್ ಕುಲಾಲ್ ಅವರೊಂದಿಗೆ ಮಾತನಾಡೋಣ.
ಅಲ್ಲ, ಅದೇ ಮಾಸ್ಟರ್ ಬಂದಿದ್ದಾರೆ.
ಯೂಟ್ಯೂಬ್ನಲ್ಲಿ ಹಾಕಿ ಪ್ರಚಾರ ಆಗಲಿ ಮಾಡಿ.
ಸರ್, ಏನು ಹೇಳ್ತೀರಿ ಸರ್ ಇವ್ರ ಬಗ್ಗೆ?
ಬಹಳ ಒಳ್ಳೆಯ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಜನರಿಗೆ ಸೇವೆಯನ್ನು ಸಲ್ಲಿಸುವಂಥ ಒಂದು ಮನೋಪ್ರವೃತ್ತಿ ಇದೆ.
ಹಾಂ ಹಾಂ
ಮತ್ತು ತನ್ನ ಉದ್ಯೋಗದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ತಾರೆ.
ಕೊಡ್ತಾರೆ,
ಬಂದಂಥ ಗ್ರಾಹಕರನ್ನು ಪ್ರೀತಿಸ್ತಾರೆ.
ಹಾಂ
ಶುಚಿ ಮತ್ತು ರುಚಿಯಾದಂಥ ವ್ಯವಸ್ಥೆಯೊಂದಿಗೆ ಎಲ್ಲ ಆಹಾರ ಪದಾರ್ಥಗಳನ್ನು ನೀಡ್ತಾರೆ.
ನೀಡ್ತಾರೆ.
ಜನ ಇವರನ್ನು ಮೆಚ್ಚಿದ್ದಾರೆ.
ಹಾಂ ಅವ್ರಿಗೆ ಹಾಂ ಹಾಂ
ಆದ್ದರಿಂದ ಹೆರಾಡಿಯಲ್ಲಿದ್ದವರು ಕೇಂದ್ರಕ್ಕೆ ಬಂದು ಇಲ್ಲಿ ವ್ಯವಹಾರವನ್ನು ಮಾಡಬೇಕು ಅನ್ನೋ ಉದ್ದೇಶ ಇವರದು.
ಹೌದೌದು,
ಅದು ನಿಮ್ಮೆಲ್ಲರ ಸಹಕಾರ ಯಶಸ್ಸಾಗಲಿ ಅಂತ ನಾವು ದೇವರಲ್ಲಿ ಬೇಡ್ಕೊಳ್ತೀವಿ.
ಖಂಡಿತ ಖಂಡಿತ ಸಹಕಾರ ಖಂಡಿತ ಆಗ್ತದೆ, ಖಂಡಿತ ಖಂಡಿತ ಖಂಡಿತ.
ಅಕ್ಕ
ದುರ್ಗಾ ಅಲ್ಲ, ದುರ್ಗಾ ಹೋಟೆಲ್ ದುರ್ಗಾ. ಸರ್ ನಮಸ್ಕಾರ, ನಿಮಗೆ
ನಮಸ್ತೆ ಸರ್.
ಮಾತಾಡಿ ಒಂದು.
ಅಭಿನಂದನೆಗಳು.
ಹಾಂ ಹೇಳಿ, ಒಂದು ಮಾತಾಡಿ.
ಏನು ಹೇಳ್ತೀರಿ ಗಿರಾಕಿಗಳಿಗೆಲ್ಲ, ಏನು ಹೇಳ್ತೀರಿ?
ಹಾಂ, ಇವ್ರು ಮಾತಾಡ್ತಾರೆ, ಮಾತಾಡಿ.
ಒಂದೆರಡು ಮಾತು ಹೇಳುವಾರೆ. ಹಾಂ
ಅಂತ ಹೇಳಿದ್ರೆ ಹೇಳುವಂಥದ್ದು ಅಂತಿಲ್ಲ, ಎಲ್ಲ ನಿಮ್ಮ ಊರಿನವ್ರು ಸಹಕಾರ ಬೇಕು.
ಹಾಂ
ನಾವು ಮಾಡೋದು ಉದ್ಯೋಗಕ್ಕೆ ಒಂದು ಒಳ್ಳೆ ಒಂದು ಶುಭ ಹಾರೈಸಿ ಅಂತ ಹೇಳ್ತಾ ಇರೋದು.
ಹಾಂ ಉತ್ತಮ ಗುಣಮಟ್ಟದ ಆಹಾರಗಳನ್ನು ನೀಡ್ತೀರಿ ನೀವು ಅನ್ನುವಂಥ ಒಂದು ಭರವಸೆ ನೀಡ್ತೀರಿ.
ಹಾಂ, ಅದೇ. ಹೌದು
ಅದೇ ರೀತಿ ಒಂದು ಶುಚಿತ್ವವನ್ನು ಕಾಪಾಡ್ತೀರಿ ಅಲ್ಲ ಸರ್? ಆ ಹೋಟ್ಲಲ್ಲೂ ಕೂಡ ಶುಚಿತ್ವ ಇತ್ತು, ಈ ಹೋಟ್ಲಲ್ಲಿ ಕೂಡ ಶುಚಿತ್ವ ಮುಂದುವರಿತದೆ ಅದು.
ಹೌದು. ಹಾಂ, ಅವರು ದೊಡ್ಡ ಕಸ್ಟಮರ್.
ಆಗಲಿ ನಿಮಗೆ
ಇದು ಎಲ್ಲಿಗೆ ಹೋಯ್ತು ಈಗ? ಭಾರತಕ್ಕಲ್ಲ, ಫಾರಿನಿಗೆ ಹೋಯ್ಯ ಎಲ್ಲ ಅಲ್ಲಿಂದ ಬರುವ ಚಾನ್ಸ್ ಉಂಟು ಬಾಯ್.
ಹೊತ್ತಿಗೆ ಎಲ್ಲ ಕಡೆ ಹೊತ್ತು. ನಿಮ್ಮ ಹೆಸರೇನು ಸರ್? ನಿಮ್ಮ ಹೆಸರು?
ಶೇಖರ್ ಕುಲಾಲ್.
ಶೇಖರ್ ಕುಲ.
ಅಲ್ಲ,
ಮಿಸಸ್
ಪ್ರೇಮ.
ಅಲ್ಲಿಂದ ಬರುವ ಚಾನ್ಸ್ ಉಂಟು ಗಿರಾಕಿ.
ದಂಪತಿಗಳ ಒಂದು ಸಾಹಸ ನಿಜವಾಗಿ ಬಾಲ ಸರ್, ದೊಡ್ಡ
ಹೌದು.
ಅಲ್ಲ, ಫಾರಿನಿಂದ
ಸಾಹಸ ಇದು ನಿಜವಾಗಿ.
ಅಂದರೆ ನಮಗೊಂದು ಫಸ್ಟ್ ಮೂಲ ಅಂತ ಹೇಳಿದ್ರೆ ವೈಜಿಕಮ್ ಅಂದ್ರೆ ಅವರೊಂದು ಸಣ್ಣದೊಂದು ವ್ಯವಸ್ಥೆ ಮಾಡಿಕೊಟ್ರು ನಂಗೆ ಅವ್ರ ಫ್ಯಾಕ್ಟ್ರಿಗೆ ಫಸ್ಟ್ ನಾನು
ಹ್ಞೂ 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 ಫಸ್ಟ್ ಫಸ್ಟ್
ಈಗ ಫಾರಿನಿಂದ ಗಿರಾಕಿ ಬರುವ ಚಾನ್ಸ್ ಉಂಟು.
2000. ಹೌದು ಅಲ್ಲ,
ಅಲ್ಲಿಗೆ ಹೋಯ್ತು ನೀವು.
ಎಲ್ಲ ಮಾಸ್ಟರ್ ಶುಭ ಹಾರೈಕೆಗಳಲ್ಲ.
ಮಾಸ್ಟರ್ ಫಸ್ಟ್ ಹೇಳಿದೆ ನಾನು, ಫಸ್ಟಿಗೆ ಹೇಳಿದೆ ಮಾಸ್ಟರ್ ಹತ್ರ, ಅಡ್ಡಿಲ್ಲ ನೀವು ಮಾಡಿ ನಮ್ಮೂರಿಗೆ ಬನ್ನಿ ನೀವು, ನಾವು ಹುಟ್ಟಿ ಇಲ್ಲಿ ಬೆಳೆದಾರು, ಬಿಸ್ನೆಸ್ ಎಲ್ಲ ಬೇರೆ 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 ಕಡೆಗೆ ಇದ್ದಾರೆ ಇತ್ತಲ್ಲ, ಹಾಗಾಯ್ತು ನಮಗೆ.
ಹಾಂ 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 ಖಂಡಿತ. ಹೌದು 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 ಹೌದು. ಆಗಲಿ, ಬಾರ್ಕೂರು ಸೆಂಟರ್ ಪ್ಲೇಸಿಗೆ ಬಂದಿದ್ದೀರಿ, ಶುಭವಾಗಲಿ ಎನ್ನುವ ಶುಭ ಹಾರೈಕೆ ನಮ್ಮ ಚಾನಲ್ ಪರವಾಗಿ ನಿಮಗೆ. ನಾನು ಕೂಡ ಸ್ವಲ್ಪ ಹೊತ್ತು ಬಿಟ್ಟು ತಿಂಡಿ ತಿಂತೇನೆ. ನಾನು ಮೊದಲು ತಿಂದಿದ್ದೆ ತುಂಬ ಸರ್ತಿ, ತುಂಬ ಸರ್ತಿ ತಿಂದೆ, ಊಟ ಮಾಡಿದೆ.
ಹೌದು ಹೌದಲ್ಲ, ನೀವು ನಮ್ಮ ಕಸ್ಟಮರ್ ಅಲ್ಲ.
ಇನ್ನೊಬ್ಬರು ಬಂದು ನೋಡಿ, ಕರಾಟೆಯವರು.
ಆಗಲಿ ಸರ್, thank you. O correct ಆಗಲಿ,
ಹಾಂ, ಕಾಣಿ.
ಸರಿ, ಆಯ್ತು.
ಶುಭ ಹಾರೈಸ್ತೇವೆ. Thank you.
ಶ್ರೀ ದುರ್ಗಾ ಗ್ರ್ಯಾಂಡ್ ಹೋಟೆಲ್ನ ಮಾಲೀಕರು ಶೇಖರ್ ಕುಲಾಲ್ ಅವರು ಬಹಳಷ್ಟು ವರ್ಷಗಳಿಂದ ಹೋಟೆಲ್ ಉದ್ಯಮದಲ್ಲಿ ಪಳಗಿ ಬಹಳಷ್ಟು ಅನುಭವವನ್ನು ಹೊಂದಿದಂಥ ವ್ಯಕ್ತಿ. ಅವರ ಹೋಟೆಲ್ ದುರ್ಗಾ ಗ್ರ್ಯಾಂಡ್. ರುಚಿ ಶುಚಿಯಾದಂಥ ತಿಂಡಿ ತಿನಿಸುಗಳಿಗಾಗಿ ಭೇಟಿ ನೀಡಿ ದುರ್ಗಾ ಗ್ರ್ಯಾಂಡ್ ಹೋಟೆಲ್.
ನಮಸ್ತೆ ಸರ್. ನಮಸ್ಕಾರ.
ನಮಸ್ಕಾರ.
ನೋಡಿ, ಫ್ಯಾಮಿಲಿ ರೂಮ್ ಇದು, ಫ್ಯಾಮಿಲಿ ರೂಮ್. ಇಲ್ಲಿ ನೋಡಿ ನಾಗರಾಜ್ ಅವರು ಇದ್ದಾರೆ, ನಾಗರಾಜ್ ಅವರು ಕೂಡ ಇದ್ದಾರೆ, ಕೂತ್ಕೊಂಡಿದ್ದಾರೆ. ಹೇಗಿತ್ತು ಸರ್ ಫುಡ್ ತಿಂದ್ರ? ಹೆಂಗಿತ್ತು ಹೆಂಗಿತ್ತು ಸರ್?
ಅಡ್ಡಿಲ್ಲ, ತುಂಬ ತುಂಬ ರುಚಿ ರುಚಿಯೆಲ್ಲ ಉಂಟು, ಒಳ್ಳೆದುಂಟು, ತೊಂದರೆ ಇಲ್ಲ.
ಒಳ್ಳೆ ರುಚಿ ರುಚಿ ಉಂಟು, ಒಳ್ಳೆ ಉಂಟು, ಒಳ್ಳೆ ಉಂಟು. ಅಂದರೆ ಇವತ್ತಿಗೆ ಫಸ್ಟ್, ಇದು ಫಸ್ಟ್ ದಿವಸ ಇತ್ತು, ಫಸ್ಟ್ ದಿವಸ ನೀವು ತಿಂದಿರಿ ಈಗ ಅಲ್ಲ ಫುಡ್.
ಫಸ್ಟ್
ಏನು ತಿಂದ್ರಿ?
ಒಳ್ಳೆ ರುಚಿ ಉಂಟು.
ದೋಸೆ ಅಲ್ಲ, ರುಚಿಯಾಗಿತ್ತು.
ಪಲಾವ್ ತಿಂದೆ, ಒಳ್ಳೆದು.
ಎಲ್ಲರೂ ಬರ್ಬೋದು, ತಿನ್ಬೋದು ಅಲ್ಲ ಅಲ್ಲ.
ಬರ್ಬೋದು ಬರ್ಬೋದು.
ಒಂದು ಉತ್ತಮವಾದಂಥ ಹೋಟ್ಲು, ಉತ್ತಮ ಜಾಗದಲ್ಲಿದೆ ಅಲ್ಲ ಸರ್?
ತುಂಬ ಶುಚಿಯಾಗಿ ರುಚಿಯಾಗಿದೆ, ಟೇಸ್ಟ್ ಸಹ ಒಳ್ಳೆಯದಿದೆ.
ಹಾಂ, ಒಳ್ಳೆಯದು ಆಗಲಿ ಸರ್.
ಮುಂದೆ ಸಹ ಇದೇ ರೀತಿ ಮಾಡ್ಕೊಂಡು ಹೋದರೆ ಒಳ್ಳೆಯ ಸಕ್ಸಸ್ ಆಗ್ತಾರೆ ಅಂತ ನಂಬಿಕೆ ನನಗೆ.
ಹಾಂ, ಖಂಡಿತ ಖಂಡಿತ. ಮತ್ತು ಇಲ್ಲಿ ಲಾಡ್ಜ್ ಮೇಲೆ ಲಾಡ್ಜ್ ಎಲ್ಲ ಇದೆ, ಅವರಿಗೂ ಕೂಡ ಸಪ್ಲೈ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹೌದೌದು ಹೌದು,
ಆಗಲಿ ಸರ್, thank you.
ಅಭಿನಂದನೆಗಳು.
ಅದೇ ಮತ್ತು ಒಳ್ಳೆ ನಗು ಮುಖದಿಂದ ಸ್ವಾಗತಿಸ್ತಾರೆ ಅವರು.
ಹೌದೌದು ಹೌದು.
ಹೌದು, thank you sir, thank you.
ರುಚಿ ಶುಚಿಯಾದಂಥ ತಿಂಡಿ ತಿನಿಸುಗಳಿಗಾಗಿ ಭೇಟಿ ನೀಡಿ ದುರ್ಗಾ ಗ್ರ್ಯಾಂಡ್ ಹೋಟೆಲ್.